ಲತಾ ಶೆಪ್ಪರ ಅಯ್ಯಪ್ಪ ಗೋಪಾಲಪ್ಪ, ಬ್ಯಾಟ್ನ ವೆಂಕಟರಮಣಪ್ಪ, ಹಾಂ ವೇಣು, ಓಕೆ, ಎಲ್ರಿಗೂ ಒಂದು ಸುತ್ತ ನಾನು ಒಂದು ಕ್ಲಾರಿಫಿಕೇಶನ್ ನಿಮ್ಮ ಮುಂದೆ ಇಡ್ತೀನಿ.
ఐదు గ్యారెంటీలు సగ్గ చెప్పలేదు, నువ్వే చెప్పు. ఐదు గ్యారెంటీలు విస్తారంగా చెప్పు.
ಏನು ಕ್ಲಾರಿಫಿಕೇಶನ್ ಅಂದರೆ, ಕಾಂಗ್ರೆಸ್ ಸರ್ಕಾರ ಎಪ್ಪತ್ತು ವರ್ಷ ರಾಷ್ಟ್ರದಲ್ಲಿ ಆಡಳಿತ ಮಾಡಿ ಎಲ್ಲ ಜನರ ದುಡ್ಡು ದೋಚಿಬಿಟ್ಟು ಎತ್ಕೊಂಡೋಗ್ಬಿಟ್ಟು ಸ್ವಿಚ್ ಸ್ವಿಸ್ ಬ್ಯಾಂಕಲ್ಲಿ ಇಟ್ಟಿದ್ದಾರೆ. ಆ ದುಡ್ಡೇನಾದ್ರೂ ತಗೊಂಡು ಬಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಹದಿನೈದು ಸಾವಿರ ರೂಪಾಯಿ ಕೊಡ್ಬೋದು, ಹದಿನೈದು ಲಕ್ಷ ಸಾರಿ ಹದಿನೈದು ಲಕ್ಷ ಕೊಡ್ಬೋದು.
ಹದಿನೈದು ಲಕ್ಷ.
ಅದನ್ನು ನಾನು ನಾವು ತಂದು ಕೊಡ್ತೀವಿ, ನಮ್ಗೆ ಅಧಿಕಾರ ಕೊಡಿ ಅಂತ ಹೇಳಿದ್ರು. ಯಾರು
ಮೋದಿ.
ಅಂದ್ರೆ తెలుసా తెలీదా?
మోదీ చెప్పండి రప్ప, చెప్పిండి ఆయన పదహైదు పదిహేడు ముద్దు.
మీరు అందరూ గమ్మునుంటే నాకు ఎట్లా అర్థమయ్యేది? ಯಾರಪ್ಪ ಹೇಳಿದ್ದು ಹದಿನೈದು ಲಕ್ಷ ಕೊಡ್ತೀವಿ ಅಂತ?
మోదీ.
Very good. ಈಗ ಅದೇನಾದ್ರೂ ಯಾರಿಗಾದ್ರೂ ಬಂದಿದ್ಯಾ ಕೈ ಎತ್ತಿ? ಇಲ್ವಾ?
ఇంకా జిఎస్టీ కడతా ఉన్నాం.
ಅಲ್ಲಲ್ಲ, ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕಾದ್ರೆ ಇಷ್ಟೇ, ಹದಿನೈದು ಲಕ್ಷ ಕೊಡ್ತೀವಿ ಅಂತಂದವರು ತಂದ್ಕೊಳ್ಳಿಲ್ಲ.
ಬಂದಿಲ್ಲ. జిఎస్టీ
ಎರಡನೇದು, ಈ ಕಾಂಗ್ರೆಸ್ ಸರ್ಕಾರ ಬಂದು ಪೆಟ್ರೋಲ್ ರೇಟ್ ಜಾಸ್ತಿ ಆಗ್ಬಿಡ್ತು, ಡೀಸೆಲ್ ರೇಟ್ ಜಾಸ್ತಿ ಆಗ್ಬಿಡ್ತು, ಗ್ಯಾಸ್ ಜಾಸ್ತಿ ಆಗ್ಬಿಡ್ತು, ಇವೆಲ್ಲ ಕಮ್ಮಿ ಮಾಡ್ತಿದ್ರು. ಅದ್ಯಾವ್ದಾದ್ರು ಮಾಡಿದಾರಾ?
ಇಲ್ಲ ಇಲ್ಲ ಇಲ್ಲ, ಇನ್ನ ಜಾಸ್ತಿ.
ಯಾವುದು ಮಾಡಿಲ್ಲ, ಯಾವುದು ಮಾಡಿಲ್ಲ. ಅದೇ ರೀತಿಯಾಗಿ ರೈತರಿಗೆ ಏನಾದರೂ ಸಾಲ ಮನ್ನಾ ಮಾಡಿದ್ದಾರೆ ಅಂದ್ರೆ ಎರಡು ಸಾವಿರದ ಎಂಟು ಮತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಎಪ್ಪತ್ತೊಂದು ಸಾವಿರ ಕೋಟಿ ಮನಮೋಹನ್ ಸಿಂಗ್ ಅವರು ರೈತ ಸಾಲ ಮನ್ನಾ ಮಾಡಿದ್ದಾರೆ. ಅದು ಬಿಟ್ಟು ಯಾರಾದ್ರೂ ಬಿಜೆಪಿ ಮಾಡಿದ್ದಾರಾ?
ಇಲ್ಲ
ಏನ್ರಪ್ಪ ರೈತರಿಗೆ ನಮ್ಮ ಇಂದ ಬಿಜೆಪಿ ಉಂಟೆ ಅಲ್ಲಿಗೆ ಸಾಲ ಮನ್ನಾ ಇಲ್ಲ, ರೇಟ್ಗಳು ಕಮ್ಮಿ ಮಾಡಿಲ್ಲ, ದುಡ್ಡು ತಂದು ಕೊಡ್ತೀವಿ ಅಂತ ಕೊಟ್ಟಿಲ್ಲ.
ಇಲ್ಲ ಇಲ್ಲ
ಅದು ಬಿಡ್ರಿ. ಈಗ ಮೊದಲನೇದಾಗಿ ಓಲ್ಡ್ ಏಜ್ ಪೆನ್ಷನ್ ಮತ್ತು ವಿಧವಾ ಪೆನ್ಷನ್ ಮಾಡಿದ್ಯಾರು? ಇಂದಿರಾ ಗಾಂಧಿ. ಇನ್ನು ಏನು ಮಾಡಿದ್ದಾರೆ ಬಿಜೆಪಿಯವರು? ಈ ಪ್ರಶ್ನೆಯನ್ನ ದಯವಿಟ್ಟು ನೀವೆಲ್ಲರೂ ಕೂಡ ಊರೂರಲ್ಲೂ ಮನೆ ಮನೆಯಲ್ಲೂ ಇದನ್ನು ತಿಳಿಸ್ಬೇಕಾಗಿದೆ. ಬರೀ ದೇಶ ಮುಂದೆ ಹೋಗ್ತಾ ಇದೆ, ಏನೋ ಬೇರೆ ದೇಶಗಳೆಲ್ಲ ಇಂಡಿಯಾನ ಹಂಗೆ ನೋಡ್ತಾ ಇದ್ದೀನಿ. ಅದು ಫೌಂಡೇಶನ್ ಹಾಕಿದ್ದು ನೆಹರು ಫ್ಯಾಮಿಲಿ, ಕಾಂಗ್ರೆಸ್ ಫ್ಯಾಮಿಲಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಫ್ಯಾಮಿಲಿ. ನಾನಿವತ್ತು ಬೇರೆ ಪಕ್ಷದವ್ರನ್ನ ನೇರವಾಗಿ ಪ್ರಶ್ನೆ ಮಾಡ್ತೀನಿ, ದೇಶಕ್ಕಾಗಿ ನಿಮ್ಮಲ್ಲಿ ಯಾರಾದರೂ ಒಬ್ಬರು ಪ್ರಾಣ ತೆತ್ತಿದ್ದಾರಾ? ಕಾಂಗ್ರೆಸ್ ಪಕ್ಷದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಸಾಯಕ್ಕೆ ಮೊದಲು ಒಂದು ಡೈರಿ ಬರೆದಿದ್ದಾರೆ. ಬೇಕಾದ್ರೆ ಆ ಡೈರಿಯನ್ನ ಇವತ್ತು ನಾವು ತಗೋಬೋದು, ನೋಡ್ಬೋದು.
ಇಟ್ಟಿದ್ದಾರೆ.
ಏನಂತ ಬರೆದಿದ್ದಾರೆ ಅಂದರೆ, ನಾನು ಪ್ರಧಾನಮಂತ್ರಿಯಾಗಿದ್ದಾಗ ಒಂದು ವೇಳೆ ನನ್ನ ದೇಶಕ್ಕೆ ಏನಾದರೂ ಸತ್ತರೆ ನನಗೆ ತೃಪ್ತಿ ಇದೆ, ನನ್ನ ಪ್ರತಿಯೊಂದು ರಕ್ತದ ಕಣನೂ ಈ ದೇಶದ ಸೇವೆಗಾಗಿ ಮುಡುಪಾಗಿಡಬೇಕು ಅಂತ ಹೇಳಿದ್ದಾಳೆ. ಆ ಬರೆದಿದ್ದಾಳೆ ಹದಿನೈದು ದಿವಸ ಮುಂಚಿತವಾಗಿ.
ಆಮೇಲೆ ಇನ್ನೇನು ಬರೆದಿದ್ದಾಳೆ, ಒಂದು ವೇಳೆ ನಾನು ಸತ್ತರೆ ನನ್ನನ್ನು ಸಮಾಧಿ ಮಾಡಬೇಡಿ, ಸುಟ್ಟು ಸುಟ್ಟು ಬೂದಿ ಮಾಡಿ, ಆ ಬೂದಿ ಮಾಡಿಬಿಟ್ಟು ಬೂದಿ ನಿಂತ್ಕೊಂಡು ಹೋಗ್ಬಿಟ್ಟು ದೇಶದ ನಾಲ್ಕು ಕಡೆಯನ್ನು ಹಾಕ್ಬಿಟ್ಟು ಬನ್ನಿ, ನನ್ನ ದೇಶ ರಕ್ಷಣೆಗಾಗಿ ನಾನು ದೆವ್ವ ಹಾಕಾಯ್ತೀನಿ ಬೇರೆ ದೇಶದವ್ರು ಬಂದ್ರೆ ಅಂತ ಹೇಳಿ ಹೇಳಿದ್ದಾಳೆ. ಅಂತ ಒಂದು ಇತಿಹಾಸ ಚರಿತ್ರೆ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ. ಇವತ್ತು ಈ ಮೂರು ಕಲರ್ ಶಾಲು ಇದೆಯಲ್ಲ, ಈ ಮೂರು ಶಾಲು ಕಲರ್ ಹಾಕೊಳ್ಳೋ ತಾಕತ್ತಿರೋದು ಕಾಂಗ್ರೆಸ್ ಅವ್ರಿಗೆ ಮಾತ್ರ. ಬೇರೆಯವ್ರು ಹಾಕೊಳ್ಳೋಕ್ಕಾಗತ್ತಾ? ಯಾರಾದ್ರೂ ಹಾಕಿರೋದು ನೋಡಿದ್ದೀರಾ? ಯಾಕಂದ್ರೆ ಸ್ವಾತಂತ್ರ್ಯಕ್ಕಾಗಿ ಅವರು ಹೋರಾಡಿರ್ತಕ್ಕಂಥ ಪಕ್ಷ, ಆ ಪಕ್ಷಕ್ಕಿದು ಸಿಗುವಂಥ ಇದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರನೇ ಇದು ಸಿಗೋದು.
ನಗವಾರ
ಅಂತ ಒಂದು ಪಕ್ಷ ಏನು ಮಾಡಿದ್ರು, ಅದು ಏನೋ ಮಾಡಿಬಿಟ್ರು, ನಾವೇನೋ ಬಂದು ಮಾಡ್ತೀವಿ ಅಂತೇಳಿ ಏನೂ ಮಾಡಿದ್ದಿಲ್ಲ. ಬಂದು ಮಾಡಿದ್ದೇನೋ, ನೀರು ಕುಡಿದ್ರೆ ನೀರು ಜಿ ಎಸ್ ಟಿ,
ನಗವಾರ.
ಟೀ ಟೀಗೆ ಹದಿನೈದು ರೂಪಾಯಿ.
ಸತ್ತ ಸತ್ತ ಹೆಣಕ್ಕೂ ಜಿ ಎಸ್ ಟಿ, ಪ್ರತಿಯೊಂದಕ್ಕೂ ಜಿ ಎಸ್ ಟಿಗಳು ಹಾಕಿದ್ರು. ಹಿಂಗೆಲ್ಲ ಜನರು ಕಾಡಿಸ್ತಾ ಇದ್ರು ಕೂಡ ನಮಗೆ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಇವಾಗ ಕ ಬರೋಕ್ಕೆ ಕಷ್ಟ ಆಗಿತ್ತು.
ಬಟ್ಟೆ ಬಟ್ಟೆ ತಗೊಂಡ್ರೆ ಜಿ ಎಸ್ ಟಿ.
ಆದರೆ ರಾಜ್ಯ ಮಟ್ಟದಲ್ಲಿ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಬಂದಂಥ ಸರ್ಕಾರ ಬಡವರಿಗೆ ಏನಾದರೂ ನಾವು ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಐದು ಗ್ಯಾರಂಟಿಗಳನ್ನ ಎಲೆಕ್ಷನ್ ಮುಂಚಿತವಾಗಿ ಇಬ್ಬರು ಸೈನ್ ಹಾಕಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ನಿಮ್ಗೆ ಐದು ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ, ನಮ್ಗೆ ಓಟ್ ಹಾಕಿ ಅಂತ ಹೇಳಿ ಮಾಡಿದ್ರು. ಅದೇ ಪ್ರಕಾರ ಏನು ನುಡಿದಿದ್ವೋ ಅದನ್ನು ನಡ್ಕೊಂಡಿದ್ದೀವಿ. ನುಡಿದಂತೆ ನಡೆದ ಸರ್ಕಾರ ಇವತ್ತು ಯಾವುದಾದ್ರೂ ಇದೆ ಅಂತಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಮಾತ್ರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ.
ಅದು ಕಾಂಗ್ರೆಸ್ ಸರ್ಕಾರ. ಕೊಟ್ಟಣಪ್ಪ ಚಪ್ಪಾಳೆ. ಹಾ, ಏಪ್ಪ.
ಈ ಹಿನ್ನೆಲೆಯಲ್ಲಿ ನಾವು ಕೂಡ ಇವತ್ತು ನಿಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಮುಗಿದು ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಾರ್ಥನೆ ಮಾಡೋದಿಷ್ಟೇ, ಬೇರೆ ಪಕ್ಷದವ್ರು ಬಂದು ಒಂದು ಓಟ್ಗೆ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಓಟ್ ಹಾಕಿದ್ದೆ ಅನ್ನೋದ್ರು ಬಂದರೆ ಅಂಥದ್ದು ಇವತ್ತು ತಗೊಂಡು ಹೋಗಿ ಹಾಕ್ಬಿಟ್ರೆ ಓಟು ಐದು ವರ್ಷನೂ ನಾವು ಕುಲ್ಗಟ್ತೀವಿ. ನಮ್ಗೆ ಆದಂಥ ದುಡ್ಡು ಬೇಡ. ಏನು ಸರ್ಕಾರ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಟ್ಟಿದೆಯೋ ಆ ಕುಟುಂಬ ಪೋಷಣೆ ಇವತ್ತು ನಡೀತಾ ಇದೆ. ಈಗ ಗಂಡಸರು ಯಾರಾದರೂ ಅವರ ಕೆಲಸಗಳಿಗೆ ಅವ್ರು ಹೋಗ್ಬಿಟ್ರು ಕೂಡ ಆ ಮನೆ ಒಡತಿ, ಆ ತಾಯಿ ಆ ಮನೆಯನ್ನ ಪೋಷಣೆ ಮಾಡ್ಕೊಳ್ಳೋಂಥ ಒಂದು ಶಕ್ತಿ ಕಾಂಗ್ರೆಸ್ ಸರ್ಕಾರ ತುಂಬಿದೆ ಇವತ್ತು. ಅದನ್ನ ನನಗೆ ಗೊತ್ತಿದ್ದಂಗೆ ನೀವೆಲ್ಲ ಕೂಡ ಅದ್ರ ಪ್ರಚಾರ ಜಾಸ್ತಿ ಮಾಡಿಲ್ವೇನೋ, ಮಾಡಬೇಕು. ಕೆಲವು ಕಡೆ ಅಂತೂ ಹೆಣ್ಣು ಮಕ್ಕಳಲ್ಲಿ ತುಂಬ ಅವೇರ್ನೆಸ್ ಆಗಿದೆ. ಅದು ಎಲೆಕ್ಟ್ರಿಕ್ ಕರೆಂಟ್ ಹೆಂಗೆ ಪಾಸ್ ಆಗುತ್ತೋ ಹಂಗೆ ಅಂಡರ್ ವರ್ಲ್ಡ್ ಕರೆಂಟ್ ಪಾಸ್ ಆಗ್ತಾ ಇದೆ. ಏನು ಅಂತಂದ್ರೆ రెండు వేల రూపాయలు నెలకొస్తా ఉంది, మనం సిದ್ದరామయ్య నేను డి కే శివకుమార్ ఇడిచేదొద్దు, చేకూర్తు కేఎల్ అన్నట్లు అది నడుస్తూ ఉంది. అది ఇంకా వ్యాపకంగా కావాలా, ప్రతి ఊర్లోనూ తెలల్లా. ఎవరు మనకు సాయం చేస్తాండ్రు. ఈ పొద్దు అరవై రెండు వేల కోట్లు ఈ స్కీమ్కి ఇస్తామంటే దేశం పాపరైపోతుంది అంటారు.
అదే సెంట్రల్ గవర్నమెంట్ వాళ్ళు ఆదాని అంబానీకి ఇట్లా శ్రీమంతులకి లక్షాంతర కోట్లు మన్నా చేసిండారు. రైతులకు మన్నా చేసిండట్టు ఇతిహాసం బీజేపీ వాళ్ళకి లేదు. అది ఏమన్నా కాంగ్రెస్ మాత్రమే. అవునా కాదా? మీ ముందు పెడతాం, నిజమా కాదా? బీజేపీ వాళ్ళు అబద్ధన్నా రైతులకి ఏమన్నా మన్నా చేయండారా? కాంగ్రెస్ చేయిందా లేదా? దీన్ని మనము అందరికీ తెలిపించాలా. తెలిపించి మనము ఈ వచ్చే ఎలక్షన్లో మన క్యాండిడేట్ గౌతమ్ ఎన్ఎస్యుఐ స్టూడెంట్ నుండి స్టార్ట్ అయ్యింది రాజకీయంలో. National Students of Union of India అదేంటి అయ్యి ఆడ ಅಲ್ಲಿಂದ ಹಿಡಿದು ಯೂತ್ ಕಾಂಗ್ರೆಸ್ ಬಂದು, ಯೂತ್ ಕಾಂಗ್ರೆಸ್ಸಿಂದ ಪೇರೆಂಟಲ್ ಕಾಂಗ್ರೆಸ್ ಬಂದು, ಪೇರೆಂಟ್ ಕಾಂಗ್ರೆಸ್ಸಲ್ಲಿ ಅಧ್ಯಕ್ಷನಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದ. ಅಂತವ್ನು ಗುರುತಿಸಿ ಹದಿನೆಂಟು ಸೀಟ್ ಕೇಳಿಲ್ಲ, ಆದರೂ ಕಾಂಗ್ರೆಸ್ ಪಕ್ಷ ಇಂಥ ನಿಷ್ಠಾವಂತರು ಕಾರ್ಯ ಕೆಲಸ ಮಾಡಿರೋನ್ಗೆ ಅಂತ ಎತ್ಕೊಂಡು ಕೊಟ್ಟಿದ್ದಾರೆ. ಇವತ್ತು ಎಲ್ಲ ಸರ್ವಸಮ್ಮತದ ಅಭ್ಯರ್ಥಿ ಆಗಿದ್ದಾರೆ. ಎಲ್ಲರೂ ಸೇರಿ ಇವತ್ತು ಅದನ್ನ ಗೆಲ್ಲಿಸ್ಬೇಕು ಅಂತ ಪಣ ತೊಟ್ಟಿದ್ದಾರೆ. ಅದರಿಂದ ಉತ್ತಮವಾದಂಥ ಅಭ್ಯರ್ಥಿ. ಅದು ಸೀರಿಯಲ್ ನಂಬರ್ ಬಂದು ಒಂದು, ಕ್ಯಾರೆಕ್ಟರ್ ನಂಬರ್ ಕೂಡ ಒಂದರಲ್ಲಿದ್ದಾನೆ. ನಾವಂತೂ ಅದು ನೋಡಿದ್ವಿ, ಭಾಳ ಒಳ್ಳೆ ಕ್ಯಾರೆಕ್ಟರ್ ಇರ್ತಕ್ಕಂಥವನು. ಈಗ ಶಿಡ್ಲಘಟ್ಟದಿಂದ ಹಿಡಿದು ಇಲ್ಲಿಂದ ಹಿಡಿದು ಅಲ್ಲಿ ಕೆ ಜಿ ಎಫ್ ಗಡಿವರೆಗೂ ಹೋದರೆ ಸುಮಾರು ಎಷ್ಟು ವಿಸ್ತಾರ ಇದೆ ಅಂದರೆ ಅಷ್ಟು ದೊಡ್ಡ ವಿಸ್ತಾರ ಇರ್ತಕ್ಕಂಥ ಕ್ಷೇತ್ರ ನಮ್ಮದು. ಒಂದೊಂದು ತಾಲ್ಲೂಕಿಗೆ ಇನ್ನು ಒಂದೊಂದು ದಿವಸ ಬಂದರೂ ಕೂಡ ಎಂಟು ದಿವಸ ಮುಗಿದೋಗುತ್ತೆ ಎಲೆಕ್ಷನ್. ಅದರಿಂದ ಒಂದು ದಿವಸ ಕಾರ್ಯಕ್ರಮನ ಒಂದು ಅಥವಾ ಒಂದು ಅಥವಾ ಎರಡು ದಿವಸ ಕಾರ್ಯಕ್ರಮ ಮಾಡೋಣ. ಎಲ್ಲಾದರೂ ಹೋಬಳಿ ಮಟ್ಟಕ್ಕೋ ಅಥವಾ ತಾಲೂಕು ಮಟ್ಟದಲ್ಲೋ ನಿಮ್ಮನ್ನೆಲ್ಲರನ್ನು ಕರೆಸಿ ಅವ್ರು ಮಾತಾಡೋಣ. ಅದಕ್ಕೆ ತಾವೆಲ್ಲರೂ ಕೂಡ ಬರಬೇಕು. ಈಗ ನಾವು ನಮ್ಮ ಉದ್ದೇಶ ಎರಡಿತ್ತು. ಒಂದು, ನಮ್ಮ ಅಭ್ಯರ್ಥಿಗೆ ವೋಟ್ ಕೇಳೋದು. ಎರಡನೇದು, ನಮ್ಮ ಪರಾಜಿತ ಅಭ್ಯರ್ಥಿ, ಎರಡು ಸಾವಿರದ ಇಪ್ಪತ್ತ್ಮೂರರ ಪರಾಜಿತ ಅಭ್ಯರ್ಥಿ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಇವತ್ತು ಮೊನ್ನೆ ಸಿದ್ದರಾಮಯ್ಯ ಅವರೆಲ್ಲ ಬರ್ತಾರೆ, ಆ ಕಾರ್ಯಕ್ರಮ ಎಲ್ಲ ಮಾಡಬೇಕು ಅಂತ ನಾನು ನಿಂತ್ಕೊಂಡು ಬೆನ್ನು ಕೊಟ್ಟ. ನಮಗೆಲ್ಲ ಇವತ್ತು ಕಾಂಗ್ರೆಸ್ಗೆ ಕೊತ್ತೂರು ಮಂಜು ಕೋಲಾರ್ಗೆ ಹೋಗ್ಬಿಟ್ಟ ಮೇಲೆ ಇಲ್ಲಿ ಭಾಳ ಕಷ್ಟ ಇತ್ತು. ಅಂಥದ್ದು ಇವತ್ತು ಆದಿನಾರಾಯಣ ಒಂದು ಕೊತ್ತೂರು ಮಂಜುನಾಥ್ ಇಲ್ಲದೆ ಇರ್ತಕ್ಕಂಥ ಸ್ಥಾನವನ್ನು ತುಂಬ್ತಾ ಇದ್ದಾನೆ, ನಮ್ಮ ಜೊತೆ ಬರ್ತಾ ಇದ್ದಾನೆ, ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಆಗ್ತಾ ಇದ್ದಾನೆ. ಅದಕ್ಕೆ ಅದನ್ನು ಕೂಡ ನಿಮ್ಗೆಲ್ರಿಗೂ ಪರಿಚಯ ಮಾಡಿಕೊಡ್ಬೇಕು ಅಂತ ಬಂದ್ವಿ. ಯಾಕಂತಂದ್ರೆ ಅದಕ್ಕೆ ಮೊದಲು ಎಲೆಕ್ಷನಲ್ಲಿ ಬಂದು ಕೆಲವನ್ನೆಲ್ಲ ನೋಡೋಕ್ಕಾಗಿಲ್ಲ. ಕೊನೆಯ ದಿವಸ ನಮಗೆ ಆತನಿಗೆ ಬಿ ಫಾರ್ಮ್ ಕೊಟ್ಟಿದ್ದು ಪಾಪ. ಕೊನೆಯ ದಿವಸ ಬಿ ಫಾರ್ಮ್ ಕೊಟ್ಟಿದ್ರು ಕೂಡ ಈ ತಾಲೂಕಿನ ಜನತೆ ಎಷ್ಟು ಒಳ್ಳೆಯವರಿದ್ದಾರೆ ಅಂತಂದರೆ ಸುಮಾರು ಎಪ್ಪತ್ತು ಸಾವಿರ ಓಟನ್ನ ಕೊಟ್ಟಿದ್ದಾರಲ್ಲ, ಅವ್ರಿಗೆಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಿಜವಾಗ್ಲೂ ಕೃತಜ್ಞತೆ ಸಲ್ಲಿಸಬೇಕಾಗುತ್ತೆ. ಅಮೂಲ್ಯವಾದ ಮತವನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಗೌತಮ್ ಅವ್ರಿಗೆ, ಅವರ ಸೀರಿಯಲ್ ನಂಬರ್ ಒಂದಕ್ಕೆ ನೀವು ಓಟ್ ಹಾಕೋದ್ರ ಜೊತೆಗೆ ಓಟ್ ಹಾಕ್ಸುವ ಜವಾಬ್ದಾರಿ ಜಾಸ್ತಿ ಇದೆ. ನನಗೆ ಗೊತ್ತಿದ್ದಂಗೆ ಮುಷ್ಟೂರು ಪಂಚಾಯತಿಲಿ ಇವಾಗೆಲ್ಲ ನೋಡ್ತಾ ಇದ್ರೆ ಎಲ್ಲ ಲೀಡರ್ಗಳೇ ಇದ್ದೀರಾ. ఉండేవాళ్ళంతా లీడర్లే ఉండారు. లీడర్స్ ఆఫ్ ముష్టూర్, మీరందరూ మనసు చేస్తే ఈ బూత్ ఈ ఈ పంచాయతీలో మంచి మెజారిటీ వస్తుంది. ఆ గ్యారంటీ నాకుంది. మీరందరూ.